ನಮಸ್ತೆ ಫ್ರೆಂಡ್ಸ್, Sheelu recipes ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ನಾಟಿ ಕೋಳಿ ಸಾಂಬಾರ್. ಇಷ್ಟು ಟೇಸ್ಟಿಯಾಗಿ ಕಲರ್ಫುಲ್ಲಾಗಿ ನಾಟಿ ಕೋಳಿ ಸಾಂಬಾರನ್ನ ನಾನು ಯಾವ ರೀತಿ ಮಾಡಿದೆ ಅನ್ನೋದನ್ನು ಪೂರ್ತಿ ವಿಡಿಯೋನ ನೋಡ್ಕೊಬನ್ನಿ. ನಾನು ಮಾಡೋ ರೀತಿಲಿ ಈಸಿ ಮೆಥಡಲ್ಲಿ ನೀವು ಮಾಡಿದ್ರೆ ಸೂಪರಾಗಿರೋ ಟೇಸ್ಟಾಗಿರೋ ನಾಟಿ ಕೋಳಿ ಸಾಂಬಾರನ್ನ ಮನೇಲಿ ಮಾಡ್ಕೋಬೋದು. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಇಲ್ಲಿ ನಾನು ನಾಟಿ ಕೋಳಿ ತೊಗೊಂಡಿದ್ದೀನಿ. ಇಲ್ಲಿ ಒಂದು ಒಂದು ಕೆ ಜಿ ಎಂಟುನೂರು ಗ್ರಾಮಷ್ಟು ಇರೋ ನಾಟಿ ಕೋಳಿ ತೊಗೊಂಡಿದ್ದೀನಿ. ಇದನ್ನು ಕ್ಲೀನ್ ಮಾಡಿಸಿದಾಗ ಒಂದು ಕೆ ಜಿ ಮುನ್ನೂರು ಗ್ರಾಮ್ ಬಂತು. ಈ ನಾಟಿ ಕೋಳಿಲಿ ಸಾಂಬಾರು ಮಾಡ್ತಿದ್ದೀನಿ ಇವತ್ತು. ಪ್ಯೂರ್ ನಾಟಿ ಕೋಳಿಲಿ ಯಾವ ರೀತಿ ಸಾಂಬಾರು ಮಾಡೋದು ಅನ್ನೋದನ್ನು ತೋರಿಸ್ತೀನಿ. ಇದಕ್ಕೆ ಬೇಕಾಗಿರೋ ಮಸಾಲೆ ಪದಾರ್ಥಗಳನ್ನು ಈಗ ನೋಡ್ತಾ ಹೋಗೋಣ. ಈ ನಾಟಿ ಕೋಳಿ ಸಾಂಬಾರಿಗೆ ಮೂರು ಈರುಳ್ಳಿ ತೊಗೊಂಡಿದ್ದೀನಿ, ಎರಡು ಇಂಚಷ್ಟು ಶುಂಠಿ, ಎರಡು ಗಡ್ಡೆ ಬೆಳ್ಳುಳ್ಳಿ, ಎರಡು ಇಂಚಷ್ಟು ಚಕ್ಕೆ ತೊಗೊಂಡಿದ್ದೀನಿ, ಒಂದು ಐದಾರು ಲವಂಗ ತೊಗೊಂಡಿದ್ದೀನಿ, ಮತ್ತು ಕೊತ್ತಂಬರಿ ಸೊಪ್ಪು ನೋಡಿ ಒಂದಿಷ್ಟು ಕೊತ್ತಂಬರಿ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ಮತ್ತು ಅರ್ಧ ಹೋಳು ತೆಂಗಿನಕಾಯಿ ತೊಗೊಂಡಿದ್ದೀನಿ. ಇದರಲ್ಲಿ ಒಂದು ಸ್ವಲ್ಪ ಕಡಿಮೆ ತೊಗೊತೀನಿ, ಅರ್ಧ ಹೋಳು ತೆಂಗಿನಕಾಯಿ ಹಾಕ್ತಾಯಿದ್ದೀನಿ. ಮೊದಲು ಇವಿಷ್ಟನ್ನು ಈರುಳ್ಳಿ ಮತ್ತು ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ ಇದನ್ನೆಲ್ಲ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಇದನ್ನು ಫ್ರೈ ಮಾಡಿಕೊಂಡು ಆಮೇಲೆ ಇದನ್ನು ರುಬ್ಕೋಬೇಕಾಗತ್ತೆ. ಫಸ್ಟ್ ಇದನ್ನು ಫ್ರೈ ಮಾಡ್ಕೊಳ್ಳೋಣ, ಕಟ್ ಮಾಡಿಕೊಂಡು. ನೋಡಿ, ಈರುಳ್ಳಿ ಎಲ್ಲನೂ ಈಗ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಬಾಣಲಿಗೆ ಹಾಕಿ ಎಣ್ಣೆಲಿ ಫ್ರೈ ಮಾಡ್ಕೊಳ್ಳೋಣ ಬನ್ನಿ. ಈಗ ಸ್ಟವ್ ಮೇಲೆ ಬಾಣಲಿ ಇಟ್ಟಿದ್ದೀನಿ ನೋಡಿ. ಇದಕ್ಕೆ ಎರಡು ಸ್ಪೂನಷ್ಟು ಎಣ್ಣೆ ಹಾಕಿ ಸೇರಿಸ್ತಾ ಇದ್ದೀನಿ. ಎಣ್ಣೆ ಕಾದಿದೆ ಈಗ. ನೋಡಿ, ಈರುಳ್ಳಿ ಕಲರ್ ಚೇಂಜ್ ಆಗಿ ಕೆಂಪುಗೆ ರೋಸ್ಟ್ ಆಗಿದೆ. ಇದು ಸಾಕು ಇವಾಗ. ಈಗ ಇದನ್ನು ತಣ್ಣಗೆ ಮಾಡಿಕೊಂಡು ರುಬ್ಕೋತೀನಿ. ಇವಾಗ ಮೊದಲಿಗೆ ಕುಕ್ಕರ್ ಇಟ್ಟಿದ್ದೀನಿ ಒಲೆ ಮೇಲೆ ಒಗ್ಗರಣೆ ಕೊಡೋಕ್ಕೆ. ಕುಕ್ಕರ್ ಕಾದ್ಮೇಲೆ ಎಣ್ಣೆ ಹಾಕೊಳ್ಳೋಣ. ಒಂದು ಆರರಿಂದ ಏಳು ಸ್ಪೂನ್ ಎಣ್ಣೆ ಹಾಕಿದ್ದೀನಿ ಇದಕ್ಕೆ. ಈಗ ಇದಕ್ಕೆ ಚಿಕನ್ ಹಾಕೋಣ.
ಚಿಕನಲ್ಲಿರೋ ನೀರೆಲ್ಲ ಬಿಟ್ಟು ಚೆನ್ನಾಗಿ ಫ್ರೈ ಆಗಬೇಕದು. ನೀರೆಲ್ಲ ಸುಂಡಬೇಕು ಚಿಕನ್ ಇರೋ ನೀರಲ್ಲಿ ಎಲ್ಲ. ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಆಕ್ಚುಲಿ ಏನ್ ಗೊತ್ತಾ, ಯಪ್ಪ.
ಇಲ್ಲಿ ಒಂದು ಕೈಯಲ್ಲಿ ಕಾಮ್ ಕ್ಯಾಮ್ರಾ ಹಿಡ್ದಿದ್ದೀನಿ, ಇನ್ನೊಂದು ಕೈಲಿ ತಿರುಗಿಸ್ತಾ ಇರೋದ್ರಿಂದ ಸ್ವಲ್ಪ ಅಲ್ಲಾಡ್ತಾ ಇದೆ, ಶೇಕ್ ಆಗ್ತಾ ಇದೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ತಾ ಇದ್ದೀನಿ.
ಅಮೇಜಿಂಗ್ ಆಗಿ ವ್ಯೂ ಕಾಣಿಸುತ್ತೆ ಬನ್ನಿ. ಓಪನ್ ಎಲಿವೇಟರ್, ಓಪನ್ ಬ್ರಿಡ್ಜ್ ಮಾಡ್ಬಿಟ್ಟವ್ರೆ. ಅಂದ್ರೆ ಒಂಥರ ಗ್ಲಾಸ್ ಇಟ್ಟು ಹೊರಗಡೆಯಿಂದ ವ್ಯೂ ಕಾಣಿಸುತ್ತೆ. ಒಳಗಡೆ ಇದ್ದವ್ರು ಮಜಾ ಇಲ್ಲ, ಆದ್ರೆ ಹೊರಗಡೆಯಿಂದ ನೋಡೋರ್ಗಂತೂ ಸಖತ್ತಾಗಿ ಕಾಣಿಸುತ್ತೆ. ಅಂತದೇ ಒಂದು ಗ್ಲಾಸ್ ಎಲಿವೇಟರ್ ಇದು.
ಚಿಕನಲ್ಲಿರೋ ನೀರೆಲ್ಲ ಹಿಂಗೈತೆ ನೋಡಿ. ಚಿಕನ್ ನೀರೆಲ್ಲ ಹಿಂಗೆ ಎಣ್ಣೆ ಹೆಂಗೆ ಬಿಟ್ಕೊಂಡೈತೆ ಅಂತ. ಇಲ್ಲಿವರೆಗೂ ನಾವು ಫ್ರೈ ಮಾಡಬೇಕಾಗುತ್ತೆ ನಾಟಿ ಕೋಳಿನ. ನೋಡಿ ಅಡಿಲಿ ಹೆಂಗೆ ಎಣ್ಣೆ ಬಿಟ್ಕೊಂಡಿದೆ. ಇಷ್ಟು ಫ್ರೈ ಮಾಡಿದ್ರೆ ಸಾಕು. ಈಗ ಇದಕ್ಕೆ ಮೆಂತ್ಯ ಸೊಪ್ಪನ್ನು ಸೇರಿಸ್ತಾ ಇದ್ದೀನಿ. ಇಲ್ಲಿ ಒಂದು ಇಡೀ ಮೆಂತ್ಯ ಸೊಪ್ಪನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಈಗ ಇದು ಈರುಳ್ಳಿ ಹುರಿದಿರೋದು ತಣ್ಣಗಾಗಿದೆ. ಜಾರ್ಗೆ ಹಾಕ್ಕೊಂಡು ಇವಾಗ ರುಬ್ಕೊಬರ್ತೀನಿ. ಇಲ್ಲಿ ಈರುಳ್ಳಿನ ರುಬ್ಕೊಂಡಿದ್ದೀನಿ ಇದನ್ನು. ಈಗ ನಾವು ಇದಕ್ಕೆ ಚಿಕನ್ಗೆ ಖಾರದ ಪುಡಿನ ಸೇರಿಸೋಣ.
ಆಕ್ಚುಲಿ ತುಂಬಾ ಚೆನ್ನಾಗಿತ್ತು. ಹೋಗ್ಬೇಕಾದ್ರೆ ಪಾಪ ಹುಡುಗಿ ಏನ್ ಗೊತ್ತಾ, ನಂಗೆ ಅರ್ಥ ಗೊತ್ತಾದ್ರೂ ಕೂಡ ಅವ್ಳು ಹೇಳ್ದೇ ಇರ್ಲಿಲ್ಲ.
ಎರಡು ಸ್ಪೂನು
ಅವಳು ಹೇಳ್ತಾ
ಎರಡು ಸ್ಪೂನ್ ಅಚ್ಚ ಖಾರದ ಪುಡಿ ಹಾಕ್ತಾಯಿದ್ದೀನಿ.
ಬರ್ಬೇಕಾಯ್ತು, ಸಖತ್ ಎಂಟರ್ಟೈನ್ಮೆಂಟ್ ಆಗಿತ್ತು. ನಾವು
ಮೂರು ಸ್ಪೂನು ಧನಿಯಾ ಪುಡಿನ ಸೇರಿಸ್ತಾ ಇದ್ದೀನಿ ಇಲ್ಲಿ. ಎರಡು,
ಮಾಡಿದ್ರು ಕೆಲಸ ತರ ಮಾಡಿದ್ರೆ ಇಷ್ಟಪಟ್ಕೊಂಡ್ ಮಾಡ್ತಾರಲ್ಲ, ಅವಾಗ ಅದು ಖುಷಿ ಆಗುತ್ತೆ ಆಕ್ಚುಲಿ.
ಮೂರು. ಈಗ ಇದಕ್ಕೆ ರುಬ್ಬಿದ ಈರುಳ್ಳಿ ಪೇಸ್ಟ್ನ ಹಾಕ್ತಾಯಿದ್ದೀನಿ.
ಹಿಂದೆ ಮುಂದೆ ನೋಡ್ತಾ ಇರೋ ನೋಡಿ, ಫುಲ್ ಹರಡ್ಕೊಂಡ್ಬಿಟ್ಟಿದೆ ಎಲ್ಲ.
ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಜಾಸ್ತಿ ಹೊತ್ತು ಫ್ರೈ ಮಾಡೋದು ಬೇಡ. ಈರುಳ್ಳಿ ಎಲ್ಲ ಚೆನ್ನಾಗಿ ಹುರಿದು ಫ್ರೈ ಮಾಡಿದ್ದೀವಲ್ಲ ಮಸಾಲೆ ಎಲ್ಲ, ಇದನ್ನು ಬೇಯಕ್ಕೆ ಇಟ್ಬಿಟ್ಟು ಇವಾಗ ಕಾಯಿ ರುಬ್ಕೊಳ್ಳೋಣ. ಇದು ಬೇಯೋದಕ್ಕೆ ಒಂದು ಸ್ವಲ್ಪ ನೀರು ಸೇರಿಸ್ತಾ ಇದ್ದೀನಿ. ಈಗ ಇದಕ್ಕೆ ಕಾಯಿ ಮಸಾಲೆನ ರುಬ್ಕೊಳ್ಳೋಣ. ಅರಿಶಿನ ಈರುಳ್ಳಿಲಿ ಚೆನ್ನಾಗಿ ಬೇಯ್ತಾ ಇರಲಿ ಇದು ಮಟನ್ ಚಿಕನು.
ಈಗ ಇಲ್ಲಿ ತೆಂಗಿನಕಾಯಿನ ಅರ್ಧ ಹೋಳು ತೋರಿಸಿದ್ನಲ್ಲ, ಅದನ್ನು ಕಟ್ ಮಾಡಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ಈಗ ಇದಕ್ಕೆ ಒಂದು ಸ್ಪೂನಷ್ಟು ಗಸಗಸೆ ಸೇರಿಸ್ತಾ ಇದ್ದೀನಿ. ಗಸಗಸೆ ಹಾಕ್ಕೊಂಡು ನುಣ್ಣಗೆ ರುಬ್ಕೊಬರ್ತೀನಿ ಇದನ್ನು. ಅರ್ಧ ಟೊಮೊಟೊನ ಸೇರಿಸ್ತಾ ಇದ್ದೀನಿ ಇದಕ್ಕೆ. ಈಗ ಇದನ್ನು ನುಣ್ಣಗೆ ರುಬ್ಕೊಬರೋಣ. ಇಲ್ಲಿ ಕಾಯಿ ಮಸಾಲೆನ ರುಬ್ಕೊಂಡಿದ್ದೀನಿ.
ಹೆಂಗಿದೆ ನೋಡಿ ಮನೆಗಳು, ಹಳೆ ಕಾಲದ
ಚಿಕನ್ ಸೇರಿಸೋಣ.
ಚಿನ್ನು ಮನೆಗಳು ನೋಡುವ ಏನು ಅದ್ಭುತವಾಗಿದೆ.
ಇದಕ್ಕೆ ಸಾಂಬಾರು ಎಷ್ಟು ಬೇಕೋ ಅಷ್ಟು ನೀರನ್ನ ಇವಾಗ ಸೇರಿಸ್ತೀನಿ.
ಸೈಡ್ ಫುಲ್ ಕವರ್ ಮಾಡ್ಬಿಟ್ಟವ್ರೆ. ಇದು ಮೇಲ್ಗಡೆ ಇಲ್ಲಿ.
ಇದು ಮನೆ ಅಷ್ಟೇ ಕಿರಣ್, ರಾಜಸ್ಥಾನ ಕೂಡ ಇದೆ ಗೊತ್ತಾ? ಒಂದ್ ಕಡೆ ಈ ತರ ಸೇಮ್ ರಾಜಸ್ಥಾನದ ಆರ್ಕಿಟೆಕ್ಚರ್ ತರ.
ಮ್ಯೂಸಿಕ್ ಕಲಿಸ್ಬೇಕಾಯ್ತು, ಮತ್ತೆ ಫ್ಯಾಮಿಲಿ ಎಲ್ಲ ಕಲ್ಸ್ಕೊಪ್ಪ.
ನಾಟಿ ಕೋಳಿ ಸಾಂಬಾರನ್ನ ನೋಡಿ ತೆಳ್ಳಗೆ ಮಾಡಿದ್ರೇ ಟೇಸ್ಟು. ನಿಮ್ಗೆ ಎಷ್ಟು ಬೇಕೋ ಸಾಂಬಾರಿಗೆ ಅಷ್ಟು ನೋಡಿಕೊಂಡು ನೀರನ್ನ ಸೇರಿಸ್ಕೋಬೋದು. ಈಗ ಉಪ್ಪಾಗಿದೆಯೋ ಉಪ್ಪು ಸಪ್ಪೆ ಎಲ್ಲ ನೋಡಿಕೊಂಡು ಕುಕ್ಕರ್ ಲಿಡ್ನ ಮುಚ್ತೀನಿ. ಇವಾಗ ಉಪ್ಪು ಸ್ವಲ್ಪ ಕಡಿಮೆ ಆಗಿತ್ತು, ಉಪ್ಪನ್ನ ಸೇರಿಸ್ತಾ ಇದ್ದೀನಿ ಈಗ. ಈಗ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡ್ತಾಯಿದ್ದೀನಿ.
ಅದಕ್ಕೆ ಮೇಲ್ಗಡೆ ಬಿಸಿಲು ಬರ್ತಾ ಇದೆ, ಅಲ್ಲೂ ಬಂದಿದೆ ಅಲ್ವಾ?
ಈಗ ಕುಕ್ಕರ್ ಲಿಡ್ನ ಮುಚ್ಚಿದ್ದೀನಿ. ಇದನ್ನು ಮೂರರಿಂದ ನಾಲ್ಕು ವಿಷಲ್ನ ಚೆನ್ನಾಗಿ ಕೂಗಿಸ್ಕೊತೀನಿ. ನಾಟಿ ಕೋಳಿ ಬೇಯಬೇಕಲ್ಲ, ಅದರಿಂದ ಮೂರರಿಂದ ನಾಲ್ಕು ವಿಷಲ್ ಕೂಗಿಸ್ಕೊತೀನಿ ಇದನ್ನು. ನಾಲ್ಕು ವಿಷಲ್ ಆದಮೇಲೆ ನಾಟಿ ಕೋಳಿ ಸಾಂಬಾರು ರೆಡಿ ಆಗುತ್ತೆ. ನೋಡಿ, ಕುಕ್ಕರ್ನ ಓಪ್ ಓಪನ್ ಮಾಡ್ತಾಯಿದ್ದೀನಿ ನಾಟಿ ಕೋಳಿ ಸಾಂಬಾರ್ದು. ನೋಡಿ, ಎಣ್ಣೆ ಎಲ್ಲ ಎಷ್ಟು ಚೆನ್ನಾಗಿ ಬಿಟ್ಕೊಂಡು ನಾಟಿ ಕೋಳಿ ಸಾಂಬಾರು ಎಷ್ಟು ಚೆನ್ನಾಗಾಗಿದೆ. ನೋಡಿ, ನಾಟಿ ಕೋಳಿ ಸಾಂಬಾರು ರೆಡಿಯಾಗಿದೆ.